ಕಾರವಾರದಲ್ಲಿ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯಿಂದ ಜನಾಗ್ರಹ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರತಿಭಟನೆ ಮೂಲಕ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಅವರೆಲ್ಲ ಬಾಂಬ್ ಇಟ್ಟಿದ್ದು, ಇದೇ ಗಿರೀಶ್ ಮಟ್ಟಣ್ಣವರ್ ಅವರು ವಿಧಾನಸೌಧಕ್ಕೆ ಬಾಂಬ್ ಇಟ್ಟಿದ್ದು. ಅವನ್ ಯಾರು ನಮ್ಗೆ ಹೇಳೋದಕ್ಕೆ? ನೈತಿಕತೆನೇ ಇಲ್ಲ, ನೈತಿಕತೆನೇ ಇಲ್ಲ. ಈ ಉಸಿ ಬಾಂಬ್ ಇಟ್ಟು ಏನೇನೋ ಗದ್ದಲ ಮಾಡ್ಕೊಂಡಿದ್ದ ಅವನು. ಅವನ ಜೀವನನೇ ಯಾವ ರೀತಿ ಹೋಗಿದೆ ಅಂತ ನಾವೆಲ್ಲ ನೋಡಿದಂಥದ್ದು. ಅಂಥವ್ರೆಲ್ಲ ಇದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದು ಯಾವ ನ್ಯಾಯ? ಹಾಗಾಗಿ ನಾವೆಲ್ಲರೂ ಸೇರಿ ಒಗ್ಗಟ್ಟಿಂದ ನಮ್ಮ ಶ್ರದ್ಧಾ ಕೇಂದ್ರನ ಕಾಪಾಡಬೇಕು. ಶ್ರದ್ಧಾ ಕೇಂದ್ರ ಕಾಪಾಡುವಂತ ಅನಿವಾರ್ಯತೆ ಇದೆ. ಮಂಜುನಾಥೇಶ್ವರ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನು ನ್ಯಾಯ ಇದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಟ್ಟೇ ಕೊಡ್ತಾರೆ. ಆ ವಿಶ್ವಾಸ ಪೂಜ್ಯರು ಇಟ್ಕೊಂಡಿದ್ದಾರೆ, ನಾವೆಲ್ಲರೂ ಇಟ್ಕೊಂಡಿದ್ದೀವಿ. ನಾವು ಪೂಜ್ಯರ ಜೊತೆಗಿದ್ದೀವಿ, ಪೂಜ್ಯರ ಹಿಂದಿದ್ದೀವಿ. ಮತ್ತೆ ವಿಶೇಷವಾಗಿ ಧರ್ಮಸ್ಥಳ ಸಂಘಟನೆಯವರು ಇವತ್ತು ಕರೆದದಕ್ಕೆ ನಾನು ಬಹಳ ಅಭಿಮಾನದಿಂದ ಬಂದಿದ್ದೀನಿ. ಯಾಕಂದ್ರೆ ಇಡೀ ಧರ್ಮಸ್ಥಳ ಸಂಘಟನೆ ಬಹಳ ಯಾವಾಗೂ ನ್ಯಾಯದ ಪರವಾಗಿದ್ದಂಥದ್ದು. ಹಾಗಾಗಿ ಅಭಿಮಾನದಿಂದ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡೋಣ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧರ್ಮಸ್ಥಳ ಪ್ರಕರಣದಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ನಮ್ಮ ಬಲವಾದ ವಾದ. ನಾವು ನ್ಯಾಯದ ಪರವಾಗಿದ್ದೇವೆ, ಆದರೆ ನ್ಯಾಯದ ಬದಲು ಅನ್ಯಾಯವನ್ನು ಎತ್ತಿ ತೋರಿಸುವುದು ಸರಿಯಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು.
ಇರುವ ಪಾಪಿಗಳಿಗೆ ಇವತ್ತಿನ ಈ ಒಂದು ಮನವಿ ಕಾರ್ಯಕ್ರಮ ಯಾಕೆ ಅಂತಂದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂತಕ್ಕಂಥ ನಮ್ಮೆಲ್ಲರ ಭಕ್ತಿ ಕೇಂದ್ರ ಮತ್ತು ಶಕ್ತಿ ಕೇಂದ್ರವಾಗಿರ್ತಕ್ಕಂಥ, ನಾವೆಲ್ಲರೂ ಕೂಡ ಬಹಳ ಪೂರ್ವಜರಿಂದ ನಾವೆಲ್ಲರೂ ಕೂಡ ಆರಾಧಿಸಿಕೊಂಡು ಬಂದಿರತಕ್ಕಂಥ ಕ್ಷೇತ್ರ ಮತ್ತು ಬಹಳ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಈಗ ನಡೀತಾ ಇರ್ತಕ್ಕಂಥ ವಿದ್ಯಮಾನ ನೋಡ್ತಾ ಇದ್ರೆ ಬಹುಶಃ ಆ ಒಂದು ಕ್ಷೇತ್ರವನ್ನ ಮತ್ತು ಅಲ್ಲಿ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀ ಪೂಜ್ಯರಿಗೆ ಅವಮಾನ ಮಾಡ್ತಕ್ಕಂಥ ಮತ್ತು ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸವನ್ನ ಕೆಲ ದಿನಗಳಿಂದ ನಡೀತಾ ಇದೆ. ಅಲ್ಲಿ ಈಗ 2012ರಲ್ಲಿ ಏನು ಸೌಜನ್ಯ ಅಂತಕ್ಕಂಥ ಒಂದು ವಿದ್ಯಾರ್ಥಿನಿಯ ಕೊಲೆ ಆಗ್ತದೆ. ಬಹುಶಃ ಅದು ನ್ಯಾಯಾಲಯದಲ್ಲಿ ತನಿಖೆ ಕೂಡ ಆಗಿದೆ. ಆದ್ರೆ ಅಲ್ಲಿರ್ತಕ್ಕಂಥ ಸಂತೋಷ್ ರಾವ್ ಎಂತಕ್ಕಂಥ ವ್ಯಕ್ತಿ ನಿರಪರಾಧಿಯಾಗಿ ಇವತ್ತು ನ್ಯಾಯಾಲಯದಿಂದ ಹೊರ ಬಂದಿದ್ದಾರೆ. ಹಾಗಿದ್ರೆ ಅಪರಾಧಿಗಳು ಯಾರು ಎಂತಕ್ಕಂಥ ಒಂದು ಸಂದೇಹ ನಮ್ಮೆಲ್ಲರಲ್ಲೂ ಕೂಡ ಇದೆ. ಆ ಅಪರಾಧಿಯನ್ನ ಹುಡುಕ್ತಕ್ಕಂಥ ಕೆಲಸ ಆಗ್ಲೇಬೇಕಾಗಿದೆ ಮತ್ತು ಸೌಜನ್ಯಗೆ ನ್ಯಾಯ ಸಿಗಲೇಬೇಕು. ಅದು ನಮ್ಮೆಲ್ಲರ ಒಕ್ಕೊರಲ ಧ್ವನಿ. ಯಾಕೆಂತಂದ್ರೆ ಒಂದು ಹೆಣ್ಣಿನಲ್ಲಿ ದೇವರನ್ನ ಕಂಡಿರ್ತಕ್ಕಂಥ ಸಂಪ್ರದಾಯ ನಮ್ಮದು. ಹಾಗಾಗಿ ಒಂದು ಹೆಣ್ಣಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿ ನಾವೆಲ್ಲರೂ ಕೂಡ ಖಂಡಿಸ್ತೇವೆ.
ಈ ವೇಳೆ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಉಪೇಂದ್ರ ಪೈ, ರಾಜು ಮಾಸ್ತಿಹಳ್ಳ, ಸಂಪತ್ ಕುಮಾರ್, ವಿಘ್ನೇಶ್ವರ ಗುನಗಾ, ಧರ್ಮಸ್ಥಳ ಸಂಘಟನೆಯ ಪ್ರಮುಖರು, ಮಹಿಳೆಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Nudisiri news desk, Honnavar.